ಸುಗ್ಗನಹಳ್ಳಿ ಜಾತ್ರೆಯಲ್ಲಿ ಹಲವಾರು ರೈತರುಗಳು ಬರ್ತಾ ಇದ್ದಾರೆ. ಪ್ರಚಾರದ ಕೊರತೆಯಿಂದ ಹಲವಾರು ರೈತರು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ದಯಮಾಡಿ ಈ ಒಂದು ಚಾನಲ್ ನೋಡ್ತಾ ಇದ್ದಾರೆ ರೈತರುಗಳು, ಈ ಒಂದು ಸುಗ್ಗನಹಳ್ಳಿ ಜಾತ್ರೆ ತುಂಬ ಚೆನ್ನಾಗಿ ನಡೀತಾ ಇದೆ, ನೋಡ್ತಾ ಇರ್ಬೋದು. ಒಳ್ಳೊಳ್ಳೆ ರಾಸುಗಳನ್ನ ಕಡಿಮೆ ರೇಟ್ಗೆ ಕೊಡ್ತಾ ಇದ್ದಾರೆ. ಸೊ ಹಂಗಾಗಿ ನೀವು ಬರ್ಬೋದು, ಒಳ್ಳೊಳ್ಳೆ ರಾಸುಗಳೇ ಇದೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು, ಉತ್ತಮವಾದಂಥ ರಾಸುಗಳು, ಕಡಿಮೆ ರೇಟು, ಸಸ್ತಾ ಮಾಲು ಬಟ್ ಒಳ್ಳೆ ಮಾಲು.
ನಮಸ್ಕಾರ ಸರ್.
ತಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ ಅವ್ರು ಎಲ್ಲಿಂದ ಬರ್ತಾಯಿದ್ರಾ?
ಸರ್, ಮಾಗಡಿ ತಾಲೂಕು ತಟ್ವಾಳು.
ಕಟ್ವಾಳು.
ಹ್ಞೂ
ಓಕೆ ಸರ್, ಏನು ಅನಿಸ್ತದೆ ಜಾತ್ರೆ?
ಸರ್, ಜಾತ್ರೆ ನಮಗೆ ಪರವಾಗಿಲ್ಲ ಅನಿಸ್ತಾಯಿದೆ, ಸೌಲಭ್ಯ ಚೆನ್ನಾಗಿದೆ,
ಪರವಾಗಿಲ್ಲ ಅನ್ಸುತ್ತಾ? ಸೌಲಭ್ಯ ಚೆನ್ನಾಗಿದೆ, ನೀರು ನೆರಳೆಲ್ಲ.
ಪರವಾಗಿಲ್ಲ ಸರ್.
ಓಕೆ, ಈ ಒಂದು ಜೊತೆಗೆ ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್, ನಾವು ಎರಡು ಜೊತೆ ಇಟ್ಕೊಬಂದಿದ್ದು, ಒಂದು ಜೊತೆ ಇದು ಎರಡೆರಡಲ್ಲು.
ಹಾಂ, ಇದು ಏನಲ್ಲಾಗಿದೆ? ಎರಡಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, ನಮಗೆ ಇವು 1.22 ಆಗಿದ್ದಾವೆ.
ನಿಮಗೆ ಒಂದು 22.
ಹ್ಞೂ
ನೀವು ಎಷ್ಟಕ್ಕೆ ಬಿಡ್ತೀರಾ ಹಂಗಾದ್ರೆ?
ನಾವು ಅದು 1.30ರ ಮೇಲೆ ಬಂದರೆ ಬಿಡ್ತೀವಿ ಸರ್.
1.30 ಮೇಲೆ ಬಂದು ಬಿಡ್ತೀರಾ.
ಹ್ಞೂ
ನೀವು ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ರತಾ?
ಸರ್, ನಾವು ತಂದಿರೋದು ಇವು, ಅಂದರೆ ನಾವು ಗಾಡಿ ಕೆಲಸ ನಮ್ಮ ಮನೆ ಹತ್ರ ನಾವು ಗಾಡಿ ನಾವು ತಗೊಂಡಿರೋವು.
ಹಾಂ ಹಾಂ, ಈಗ ಇಲ್ಲಿ ತೊಗೊಂಡಿದ್ದ?
ಇಲ್ಲ, ಸಿದ್ಧಗಂಗೆಯಲ್ಲಿ ತಗೊಂಡು ಇಲ್ಲಿ ಬಂದಿದ್ದು.
ಸಿದ್ಧಗಂಗೆಲ್ಲಿ ತೊಗೊಂಡು ಬಂದಿರೋದು. ನಿಮ್ಮ ಮನೆಯಲ್ಲಿ ಕೊಡುವಂಥದ್ದು ಇರುತ್ತೆ,
ಇರ್ತವೆ ಸರ್, ಯಾವಾಗ ಇದ್ದೇ ಒಂದು ಜೊತೆ ಎರಡು ಜೊತೆ ಇದ್ದೇ ಇರ್ತವೆ.
ಒಂದು ಜೊತೆ ಎರಡು ಜೊತೆ ಇದ್ದೇ ಇರುತ್ತೆ.
ಈಗಲೂ ಮನೆ ಹತ್ರ ಇದ್ದಾವೆ,
ಓಕೆ, ಈಗಲೂ ಇದೆ. ಓಕೆ, ಏನೇನು ಮೇವು ಹಾಕ್ತೀರಾ ಸರ್ ಇದಕ್ಕೆ ರಾಸುಗಳಿಗೆ?
ಹಸ್ಗಳಿದ್ದಾವೆ, ಕರ್ಸು ಹೆಣ್ದನ ಇದ್ದಾವೆ ಮನೆ ಹತ್ರ ಈಗ. ಸರ್, ಏ ಬುಸ, ಚಿಕ್ಕೆ ಬುಸ, ಕಡಲೆ ಹೊಟ್ಟು,
ಹಾಂ, ಮತ್ತು ಅದು ಬಿಟ್ಟರೆ ಹಾಲು
ಬೇರೆ ಇನ್ನೇನು ಬೇರೆ ನಾವೇನು ಹಾಲು ಪಾಲು ಏನು ಹಾಕಲ್ಲ ಸರ್.
ಏನು ಹಾಕಲ್ಲ ಸದ್ಯಕ್ಕೆ. ಮನೇಲಿ ಉಳುಮೆ ಕೆಲಸ ಮಾಡುವಂಥವು.
ಹ್ಞೂ, ಇದ್ದೇ ಇರ್ತವೆ, ಒಂದು ಜೊತೆ ಇದ್ದೇ ಇರ್ತವೆ
ಓಕೆ ಫೈನ್. ತಮ್ಮ ನಂಬರ್ ಹೇಳ್ತೀರಾ sir?
Sir. 9449661965.
Thank you sir.
Okay sir.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಹನುಮಂತರಾಜ್.
ಹನುಮಂತರಾಜ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಮಾಚೋಳಿಂದ, ಬೆಂಗಳೂರು ತಾವು, ಬೆಂಗಳೂರು ಸುಂಕದಕಟ್ಟೆ ಮಾಚೋಳಿ.
ಮಾಚೋಳಿ. ಎಲ್ಲಿ ಬರುತ್ತೆ ಸರ್ ಮಾಚೋಳಿ? ಸುಂಕದಕಟ್ಟೆ ಮಾಚೋಳಿ. ಸರ್, ಏನು ಅನಿಸ್ತಾ ಇದೆ ಸುಗ್ಗನಹಳ್ಳಿ ಜಾತ್ರೆ ನಿಮಗೆ?
ಸುಗ್ಗಳೆ ಏನಿಲ್ಲ ಸರ್, ವ್ಯಾಪಾರ ಇಲ್ಲ, ವ್ಯವಸ್ಥೆ ಎಲ್ಲ ಪರವಾಗಿಲ್ಲ.
ವ್ಯಾಪಾರ ಇಲ್ಲ, ವ್ಯವಸ್ಥೆ ಎಲ್ಲ ಹೇಗಿದೆ? ಹಾಂ, ಮಬ್ಬು.
ವ್ಯಾಪಾರ ಮಬ್ಬು, ಸಿದ್ಧಗಂಗಿನೂ ಕಮ್ಮಿನೇ, ಇದು ಕಮ್ಮಿನೇ.
ಹೌದಾ? ಓಕೆ, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ನೀವು ಕರ್ಕೊಂಡು ಬಂದಿದ್ದೀರಾ?
ನಮ್ಮವೆಲ್ಲ 3-4 ಜೊತೆ ಇದೆ.
ನಿಮ್ಮ 3-4 ಜೊತೆ ಇದೆಯಾ? ಇದು ನಿಮ್ದೇನಾಯಿತು?
ನಮ್ಮದು ಅಲ್ಲ ಇಲ್ಲ ಸರ್, ಅಲ್ಲ ಇಲ್ಲ.
ಏನಲ್ಲಾಗಿದೆ ಸರ್ ಇದಕ್ಕೆ? ಹಾಲಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
65 ಹೇಳ್ತೀವಿ.
65. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಐನೂರ ಏನೊಂದು ಒಂದು 50ರಿಂದ ಮುಂದೆ ಬಂದರೆ ಬಿಡ್ತೀವಿ.
ಹೆಚ್ಚು ಕಡಿಮೆ ಬಂದರೆ ಬಿಡ್ತೀರಾ? ಇದು ಗಾಡಿ ಕೆಲಸ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಿದ್ದೀರಾ?
ಹಾಂ, ಇವೆಲ್ಲ ಹೊಡೆದ.
ಪ್ರಾಕ್ಟೀಸ್ ಮಾಡಿಸ್ತಿದ್ರಾ?
ಹಾಂ,
ಓಕೆ, ಮೇವು ಏನೇನು ಹಾಕ್ತಿದ್ದೀರಾ?
ಈ ಚಕ್ಕೆ ಹೊಸ ಹೊಸ ಜೋಳದ ನುಚ್ಚು
ಹಾಂ, ಇಷ್ಟ ಆಗ್ತಾಯಿದ್ದೀರಾ? ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಉಳಿಸೋದೇನಿಲ್ಲ, ಉಳಿಸೋದೇನು ಒಂಚೂರು ಇಲ್ಲ.
ಎಲ್ಲ ಚೆನ್ನಾಗಿದೆ. ಓಕೆ, ಇದು ಬಿಟ್ಟರೆ ಬೇರೆದು ಯಾವುದಿದೆ ಸರ್?
ಇದು ಬಿಟ್ಟರೆ ಇನ್ಯಾವುದಿಲ್ಲ. ಮಧುಗಿರಿ ಒಂದೈತೆ.
ಅಲ್ಲಲ್ಲ, ನಾನು ಕೇಳ್ತಾ ಇರ್ತದೆ ನಿಮ್ಮದು ಎತ್ತುಗಳು ಇಷ್ಟನಾ?
ಇವೆ ಇಷ್ಟೇ ಇಷ್ಟೇ.
ಅದು ಏನಲ್ಲಾಗಿದೆ?
ಯಾವ ಅಲ್ಲ ಸರ್.
ಇದಕ್ಕೂ ಅಲ್ಲಾಗಿಲ್ಲ.
ಹಾಂ,
ಇದಕ್ಕೂ ಉಳುಮೆ ಕೆಲಸ ಎಲ್ಲ ಕಲಿಸ್ತಾ ಇದ್ದೀರಾ?
ಎಲ್ಲ ಎಲ್ಲ ಕಲ್ತಿರೋದು.
ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ ಸರ್?
1.65,
1.65. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದನ್ನು?
1.5 ಮೇಲೆ.
1.5 ಮೇಲೆ.
ಈಗ ಇದ್ರ ಜೊತೆ ಯಾವುದು ಇದು?
ಇದೆ
ಅದ್ರದ್ದು ಅದು ಒಂಟಿನಾ?
ಅದು ಒಂಟಿ ಸಿಂಗಲ್ ಸಿಂಗಲ್
ಆ ಸಿಂಗಲ್ಗೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಅದು 65 ಇರ್ತದೆ.
65. ಇದು ಜೊತೆಗೆ ಏನು ರೇಟ್ ಹಂಗಾದ್ರೆ?
1.60.
1.60. ಓಕೆ, ಇದು ಫೈನಲ್ ಹಂಗಾದ್ರೆ
1.5 ಮೇಲೆ ಬಂದರೆ ಬಿಟ್ಬಿಡೋದು.
1.5 ಮೇಲೆ ಬಂದರೆ ಬಿಡ್ತೀರಾ? ಓಕೆ, ಇದು ಏನು ರೇಟ್ ಹೇಳ್ತಾಯಿದ್ದೀರಾ?
ಅದು 2.5.
2.5. ಫೈನಲು
ಒಂದು 10,000 ಹೆಚ್ಚು ಕಮ್ಮಿ ಬಂದರೆ ಬಿಡು.
ಒಂದು 10,000 ಹೆಚ್ಚು ಕಡಿಮೆ.
ಹ್ಞೂ,
ಓಕೆ, ಎಲ್ಲ ಕೂಡ ಒಂದು ಗಾಡಿ ಕೆಲಸ ಎಲ್ಲ ಕಲ್ತಿದೆ,
ಎಲ್ಲ ಕಲ್ತಿದ್ದಾವೆ. ಹ್ಞೂ,
ಸುಳಿ ಎಲ್ಲ ಕರೆಕ್ಟಾಗಿದೆ, ಎಲ್ಲ ಚೆನ್ನಾಗಿದೆ.
ಯಾವ ಸುಳಿನಿಲ್ಲ, ಎಲ್ಲ ಚೆನ್ನಾಗಿದೆ. ಸುಳಿ ಇದ್ದರೆ ಅಷ್ಟು ಬೆಲೆ ಯಾಕೆ ಕೇಳಬೇಕು ಸರ್?
ಹಾಂ ಹಾಂ, ಕಮ್ಮಿ ಹೇಳ್ತೀರಾ?
ಸುಳಿ ಇದ್ರೆ ಅಷ್ಟು ಬೆಲೆ ಯಾಕೆ ಕೇಳ್ಬೇಕ್ರಿ? ಸುಳಿ ಇದ್ದರೆ ಕಮ್ಮಿ ಹೇಳ್ತೀವಿ. ಮಾಲ್ ಒಳ್ಳೆ ಹೋದ್ರಲ್ವ ರೇಟ್ ಜಾಸ್ತಿ ಆಗೋದು.
ಸೊ ಹಂಗಾಗಿ ಒಳ್ಳೆ ರೇಟ್ ಹೇಳ್ತಿದ್ದೀರಾ.
ಹೌದು.
ಓಕೆ, ತಮ್ಮ ನಂಬರ್ ಹೇಳ್ತೀರಾ ಸರ್?
80959182 45.
Okay, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಅವಲಕುಪ್ಪೆ.
ನಿಮ್ಮ ಹೆಸರು?
ನಮ್ಮ ಹೆಸರು ರುದ್ರೇಶು, ನಮ್ಮೂರು ಅವಲಕುಪ್ಪೆ.
ರುದ್ರೇಶ್ ಅವರು ಅವಲ್ಕುಪ್ಪೆಯಿಂದ ಬರ್ತಿದ್ರ. ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ಸರ್ ಈ ಒಂದು ಜಾತ್ರೆಗೆ?
ನಾವು 6 ಜೊತೆ ಇದೆ ಸರ್.
ಆ ಜೊತೆ ಇದೆ. ಈ ಕೈಯಲ್ಲಿ ಹಿಡ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ ಇದಕ್ಕೆ?
ಇದು 6
ಆರಲ್ಲ. ಏನು ಬೇರೆ ಬೇರೆನಾ ಇಲ್ಲ ಕೂಟ ಹಾಕಿರೋದಾ ಏನಿದೆ?
ಇದು ಆಲೆ ಒಂದು ವರ್ಷದಿಂದ ಕೂಟ ಹಾಕಿರೋ ಮನೆ ಇದೆ.
ಒಂದು ವರ್ಷದಿಂದ ಕೂಟ ಹಾಕೊಂಡು ಮನೇಲಿ ಉಳುಮೆ ಕೆಲಸ ಎಲ್ಲ ಮಾಡ್ತಾ ವ್ಯವಸಾಯ ಮಾಡ್ತಾಯಿದ್ದೀರಾ.
ವ್ಯವಸಾಯ ಮಾಡ್ಕೊಂಡು ಮನೇಲಿ
ನಿಮ್ದು ಆ ಜೊತೆ ಅಂತ ಹೇಳಿದ್ರಲ್ವಾ?
6 ಜೊತೆ.
ಓಕೆ, ಏನು ಅನಿಸ್ತದೆ ವ್ಯಾಪಾರ ಎಲ್ಲ?
ವ್ಯಾಪಾರ ಸ್ವಲ್ಪ ಡಲ್ಲೇ ಸರ್.
ಡಲ್ ಇದೆಯಾ? ಓಕೆ, ಈಗ ಅಂದರೆ ಪ್ರಚಾರದ ಕೊರತೆ ಅಂತೀರಾ?
ಏನು ಸರ್?
ಪ್ರಚಾರದ ಕೊರತೆ ಅಂತೀರಾ?
ಹಾಂ
ಓಕೆ, ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್, 75 ಹೇಳ್ತಾ ಇದ್ದೀವಿ.
75. ಫೈನಲ್ಲ
ಫೈನಲ್ ಒಂದು 65 ಬಂದರೆ ಬರುತ್ತೆ.
65 ಬಂದರೆ ಬಿಡ್ತೀರಾ? ಉಳುಮೆ ಕೆಲಸ ಎಲ್ಲ ಚೆನ್ನಾಗಿ ಮಾಡುತ್ತೆ.
ಹಾಂ, ಉಳುಮೆ ಕೆಲಸ.
Okay, fine. ಈಗ ಏನೇನು ಮೇವು ಹಾಕ್ತಾಯಿದ್ದೀರಾ ಮನೆಯಲ್ಲಿ?
ಚಕ್ಕೆ ಬೂಸ, ರವೆ ಬೂಸ, ರಾಗಿ ಹುಲ್ಲು.
ರಾಗಿ ಹುಲ್ಲು, ಅದು ಬಿಟ್ಟರೆ ಇನ್ನೇನಿಲ್ಲ.
ಏನಿಲ್ಲ.
ಓಕೆ, ಈಗ ಒಟ್ಟಿನಲ್ಲಿ ಈಗ ಎಲ್ಲ ಉಳುಮೆ ಎತ್ತುಗಳೇ ನಿಮ್ಮ ಹತ್ರ ಇರೋದು?
ಹೌದು ಸರ್.
ಓಕೆ ಓಕೆ ಓಕೆ, ಇದು ನಿಮ್ಮದೇನಾ?
ಇವೆಲ್ಲ ಕಲಿನಸ್ಗಳು, ಸಣ್ಣ ಕರುಗಳು. ಹೌದು ಸರ್.
ಓಕೆ, ಇದಕ್ಕೇನು ರೇಟ್ ಹೇಳ್ತಾಯಿದ್ದೀರಾ ಸರ್?
ಸರ್ ಅವಕ್ಕೆ 1.5 ಹೇಳ್ತಾ ಇದ್ದೀವಿ.
1.5 ಹೇಳ್ತಾಯಿದ್ದೀರಾ? ಅಂದರೆ ಇದು ಫಲ ಬಿದ್ದಿದೆಯಾ?
ಕರ ಹಾಕಿದೆ ಸರ್ ಒಂದು.
ಒಂದು ಹಾಕಿದೆಯಾ? ಅಂದರೆ ಜೊತೆ ತಾನೇ ಇದು?
ಹಾಂ, ಜೊತೆ ಸರ್.
ಏನು ರೇಟ್ ಹೇಳ್ತಾಯಿದ್ದೀರಾ?
1.5 ಹೇಳ್ತಾ ಇದ್ದೀವಿ.
1.5 ಫೈನಲು?
ಫೈನಲು 95 ಬಂದು ಕೊಡಿ.
ಓಕೆ, ಇದರಲ್ಲಿ ಒಂದು ಮರಿ ಹಾಕಿದೆ, ಒಂದು ಕರು ಹಾಕಿದೆ.
ಹಾಂ, ಒಂದು ಕರ ಹಾಕಿ. ಹಾಂ, ಒಂದು ಕರ ಹಾಕಿ ಅದ್ರದ್ದೇ ಸರ್.
ಸೊ ಅಲ್ಲಿ ಇದೆಯಲ್ಲ ಕರು, ಅದು ನಿಮ್ಮ ಅದ್ರದ್ದೇನಾ? ಓಕೆ, ಇದು ಫೈನಲ್ ಅಂದರೆ ಎಷ್ಟು ಬಿಡ್ಬೋದು ಸರ್ ಇದನ್ನು?
ಇದು ಒಂಟಿ, ಇದು 55 ಬಂದರೆ ಬಿಡ್ತೀವಿ.
55 ಬಂದರೆ ಬಿಡ್ತೀರಾ?
ಇದು ಒಂಟಿ.
ಹಾಂ, ಜೊತೆ ಆದರೆ
ಜೊತೆ ಆದರೆ 95 ಬಂದರೆ ಬಿಡ್ತೀವಿ.
95 ಬಂದರೆ ಬಿಡ್ತೀರಾ? ಓಕೆ ಸರ್, ಇದು ಬಿಟ್ಟರೆ ಇನ್ಯಾವುದಿದೆ ನಿಮ್ಮದು?
ಇವಿದೆ.
ಇವಿದೆಯಾ? ಇದಕ್ಕೇನು ರೇಟ್ ಹೇಳ್ತಾಯಿದ್ದೀರಾ?
ಇದಕ್ಕೆ 52 ಹೇಳ್ತಾ ಇದ್ದೀವಿ.
52 ಹೇಳ್ತಾಯಿದ್ದೀರಾ? ಓಕೆ, ಇದು ಜೊತೆ ಹಾಂ,
ನಿನ್ನೆ ದಿನ ಆಗಿತ್ತು 43.5ಗೆ.
ಇದು ಒಂಟಿನ ಇದು?
ಹಾಂ, ಒಂಟಿ ಸರ್.
ಏನೆಲ್ಲಾಗಿದೆ ಇದು?
ನಾಲ್ಕಲ್.
ನಾಲ್ಕಲ್ಲ. ಓಕೆ, ಇದು?
ಅದು ಕರು ಅದು.
ಓಕೆ, ಇದಕ್ಕೇನು ರೇಟ್ ಹೇಳ್ತಾಯಿದ್ದೀರಾ?
ಅದಕ್ಕೆ 26 ಹೇಳ್ತಾ ಇದ್ದೀವಿ ಸರ್.
26 ಹೇಳ್ತೀವಿ. ಫೈನಲು?
ಒಂದು 22 ಬಂದರೆ ಕೊಡ್ತೀವಿ.
ಓಕೆ. ಸದ್ಯಕ್ಕೆ ಎಷ್ಟಿದೆ ನಿಮ್ಮ ಹತ್ರ?
ಟೋಟಲ್ 6 ಜೊತೆ ಇದೆ.
6 ಜೊತೆ ಇದೆ. ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
ಹಾಂ ಹೇಳಿ.
ನಂಬರ್ ಹೇಳಿ. ಹಾಂ ಹಾಂ ಹಾಂ.
7483146707
Okay, thank you sir.
Sir.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ಸಂತೋಷ್ ಅಂತ ಸರ್.
ಸಂತೋಷ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಇಲ್ಲೇ ಪಕ್ಕದಳ್ಳಿ ಮರಿಯಪ್ಪನ ಪಾಳ್ಯದಿಂದ ಬರ್ತೀವಿ.
ಮರಿಯಪ್ಪನ ಪಾಳ್ಯದಿಂದ.
ಮರಿಯಪ್ಪನ ಪಾಳ್ಯದಿಂದ.
ಏನು ಅನಿಸ್ತದೆ ಸರ್ ನಿಮಗೆ ಸುಗ್ಗನಹಳ್ಳಿ ಜಾತ್ರೆ?
ಸುಗ್ಗನಹಳ್ಳಿ ಜಾತ್ರೆ ಪರವಾಗಿಲ್ಲ, ಇದ್ದಿದ್ರಲ್ಲಿ ಪರವಾಗಿಲ್ಲ ಬಂದಿದೆ.
ಇದ್ದಿದ್ರಲ್ಲಿ ಪರವಾಗಿಲ್ಲ. ರಾಸುಗಳೆಲ್ಲ ಬಂದಿದೆಯಾ? ಬಂದಿದೆಯಾ?
ತುಂಬ ರಾಸುಗಳು ಬಂದಿದೆ.
ತುಂಬ ರಾಸುಗಳು ಬಂದಿದೆ. ಈ ಒಂದು ಜಾತ್ರೆಗೆ ನೀವು ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಸದ್ಯಕ್ಕೆ ಒಂದು ಜೊತೆ ಹಾಕೊಂಡ್ಬಂದಿದ್ವಿ.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇವು ಎರಡಲ್ಲಾಗಿದೆ.
ಎರಡಲ್ಲಾಗಿದೆ.
ಹೌದು ಸರ್.
ಏನು ರೇಟ್ ಹೇಳ್ತಾಯಿದ್ರಾ?
ಇದು 1.80 ಹೇಳ್ತಾ ಇದ್ವಿ.
1.80 ಹೇಳ್ತಾಯಿದ್ರಾ? ಫೈನಲ್ ಅಂದರೆ ಎಷ್ಟು ಬಿಡ್ಬೋದು ಸರ್?
ಫೈನಲ್ ಅಂದರೆ 1.50 ಬಂದ್ರೆ ಬಿಡ್ತೀವಿ.
ಇದು ಗಾಡಿ ಕೆಲಸ, ಉಳುಮೆ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಎಲ್ಲ ಕೆಲಸ ಕಾರ್ಯ ನಡೀತು, ಎಲ್ಲ ಕೆಲಸ ಮಾಡ್ತೀವಿ ಸರ್.
ಎಲ್ಲ ಕೆಲಸದ ಎತ್ಗಳೆಲ್ಲ ನಿಮ್ಮ ಹತ್ರ? ಈ ಮನೆಯಲ್ಲಿ ಇದು ಬಿಟ್ಟರೆ ಕೊಡುವಂಥದ್ದು ಏನಾದ್ರು ಇದೆಯಾ?
ಮನೆಯಲ್ಲಿ ಇಲ್ಲ ಸರ್, ಈಗ ಒಂದೇ ಜೊತೆ, ನಾವು ಒಂದೇ ಜೊತೆ ಸಾಕೋದು, ಒಂದೇ ಜೊತೆ ಬಿಡೋದು.
ಇದೊಂದೇ ಓಕೆ. ಈಗ ಇದನ್ನು ಫೈನಲ್ ಅಂದರೆ ಎಷ್ಟು ಬಿಡ್ಬೋದು ಸರ್ ನೀವು?
ಫೈನಲ್ ಅಂದರೆ ಒಂದು 50 ಬಂದರೆ, 50 ಹಿಂದೆ ಮುಂದೆ ಬಂದು ಬಿಡ್ತೀವಿ ಸರ್.
1.50.
ಒಂದು 50 ಬಂದರೆ ಬಿಡ್ತೀವಿ.
ಹಾಂ, ಅದು ಕರೆಕ್ಟಾಗಿ ನೀವು 1.50 ಅನ್ಬೇಕು.
ಅದೇನೇ.
50 ಅಂದರೆ ಆಮೇಲೆ ಫುಲ್ಲು ಖುಷಿಯಾಗ್ಬಿಡ್ತಾರೆ ಆಮೇಲೆ ತಗೊಳ್ಳೋರು.
ಹಾಂ,
<laughs> ಓಕೆ, ಫೈನ್ ಸರ್. ಈಗ ತಮ್ಮ ನಂಬರ್ ಹೇಳ್ತೀರಾ ಹಂಗೇನಾ?
ಹೇಳ್ತೀವಿ ಸರ್.
ಹೇಳಿ sir.
7619451201.
Okay sir, thank you.
Okay sir.
ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ಆಯಿತು ಸರ್. ಮುನಿಯಪ್ಪ.
ಮುನಿಯಪ್ಪ ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಮೊದಲುಕೋಟಿಂದ ಸರ್, ನೆಲಮಂಗಲ ತಾಲೂಕು.
ಎಲ್ಲಿ ಬರುತ್ತೆ, ಯಾವ ತಾಲೂಕು? ಹೌದಾ? ಈ ಒಂದು ಜೊತೆಗೆ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವೊಂದು 4 ಜೊತೆ ಹೊಡ್ಕೊಂಬಂದಿದ್ದೀವಿ.
4 ಜೊತೆ. ಇದೆಲ್ಲ ನಿಮ್ಮದೇನಾ?
ಹಾಂ,
ಓಕೆ. ಏನಲ್ಲಾಗಿದೆ ಸರ್ ಇದಕ್ಕೆ?
ಆರಲ್ಲೂ
ಆರಲ್ಲು. ಏನು ರೇಟ್ ಹೇಳ್ತಿದ್ರ ಇದಕ್ಕೆ?
ನಾವು ಅವು 1.10 ಹೇಳ್ತೀವಿ.
1.10 ಹೇಳ್ತಿದ್ದೀರಾ. ಈ ಜೊತೆನಾ ಇದು? ಈಗ ಏನು ಎಲ್ಲ ಉಳುಮೆ ಎತ್ಗಳ ಇವೆಲ್ಲ?
ಹ್ಞೂ, ಉಳುಮೆ ಎತ್ತೀನಿ.
ಓಕೆ.
ವ್ಯವಸಾಯದವರೇ ನಾವು.
ವ್ಯವಸಾಯದವ್ರೇನಾ?
ಹ್ಞೂ
ಏನು ಕೆಲಸ ಮಾಡಿಸ್ತಾ ಇರ್ತೀರಾ?
ಹ್ಞೂ, ಉಳುಮೆ ಕೆಲಸ ಮಾಡ್ತಾಯಿದ್ದೀವಿ.
ಓಕೆ, ಉಳುಮೆ ಕೆಲಸ ಎಲ್ಲ ಮಾಡಿಸ್ತಾರೆ. ಏನೇನು ಮೇವು ಹಾಕ್ತೀರಾ?
ಆರಂಭ, ಜೋಳ,
ಹಾಂ
ತುಗುರಿ, ಅವರೇ ಎಲ್ಲ ಹಾಕ್ತೀವಿ.
ಹಾಂ. ಇದು ಕಡ್ಸ? ಇದು ಕಡ್ಸು ಏನೆಲ್ಲ ಆಗೈತೆ?
ಹ್ಞೂ, ಕಡ್ಸು ನಾಲ್ಕಲ್ಲು.
ಅದಾದ್ರ ಕರುನ ಇದ್ರದ್ದನ್ನ?
ಹ್ಞೂ, ಕರ ಅದು ಇರ್ತದೆ, ಹಸುದು ಕರ.
ಇದ್ರದ್ದನ್ನೇ. ಈಗ ಅದು ಬೇರೆ ರೇಟು, ಇದು ಬೇರೆ ರೇಟಾ ಇಲ್ಲ ಎರಡು?
ಬೇರೆ ಬೇರೆ ರೇಟೇ ಸರ್.
ಏನು ರೇಟ್ ಹೇಳ್ತಿದ್ರೆ ಇದು?
ಇದಕ್ಕೆ ನಾವು 30 ಹೇಳ್ತಾ ಇದ್ದೀವಿ, ಅದಕ್ಕೆ 20 ಹೇಳ್ತಾ ಇದ್ದೀವಿ.
ಅದಕ್ಕೆ 20 ಹೇಳ್ತಾ ಇದ್ದೀರಾ. ಓಕೆ, ಕೊಡುವಂಥದ್ದೇ ಒಟ್ಟಿನಲ್ಲಿ.
ಹ್ಞೂ, ಕೊಡೋಬೇನೆ ಕೊಟ್ಟು ತಿರ್ಗಾ ತಗೊಂಡೋಗ್ತೀವಿ.
ಓಕೆ, ಇಲ್ಲೇ ತಗೋತೀರಾ ಬೇರೆ ಕಡೆ ತಗೋತೀರಾ?
ಇಲ್ಲಿ ಸಿಕ್ಕಿರೆ ಆಗ್ಬೋದು, ಇಲ್ಲದ್ರೆ ಬೇರೆ ಜಾತ್ರೆ ತಗೊಂತೀವಿ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ? ಫೋನ್ ನಂಬರು
ನಮಗೆ ಗೊತ್ತಾಗಲ್ಲ ನಂಬರು.
ಇದೆಯಾ? ಚೀಟಿ ಇದೆಯಾ?
ಸ್ನೇಹಿತರೆ, ಈ ಒಂದು ಹಸು ಬೇಕಾದಲ್ಲಿ ಈ ನಂಬರ್ಗೆ ಕರೆ ಮಾಡಿ. 9535567363ಗೆ ಕಾಲ್ ಮಾಡಿ.
ಹುಣಸೆ ಮರದ ನೆರಳಲ್ಲಿ ಎಲ್ಲ ರಾಸುಗಳು ಈ ಒಂದು ಜಾತ್ರೆಯಲ್ಲಿ, ಅಂದರೆ ಸುಗ್ಗನಹಳ್ಳಿ ದನಗಳ ಜಾತ್ರೆಯಲ್ಲಿ ಆರಾಮಾಗಿ ನಿಂತಿವೆ. ಸದ್ಯಕ್ಕೆ ಒಬ್ಬರು ರೈತರನ್ನ ನಾನು ಮಾತಾಡ್ತೇನೆ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಚಿಕ್ಕಿರೆ.
ಚಿಕ್ಕಿರಾಯ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಉಲ್ಕಲ್ನಿಂದ,
ಹುಲ್ಕಲ್ಲು ಯಾವ ತಾಲೂಕು ಬರುತ್ತೆ?
ಮಾಗಡಿ ತಾಲೂಕು.
ಮಾಗಡಿ ತಾಲೂಕು. ಈಗ ನಿಮ್ಮ ತಾಲೂಕಲ್ಲಿ ಸುಗ್ನಹಳ್ಳಿಲಿ ಜಾತ್ರೆ ನಡೀತದೆ, ಏನು ಅನಿಸುತ್ತೆ ನಿಮಗೆ?
ಹಾಂ ಹೌದು.
ಏನು ಪರವಾಗಿಲ್ಲ ಅನ್ನಿಸ್ತದೆ.
ಪರವಾಗಿಲ್ಲ. ಎಷ್ಟು ವರ್ಷದಿಂದ ಬರ್ತಾಯಿದ್ದಾರೆ ನೀವು ಈ ಒಂದು ಜಾತ್ರೆಗೆ?
ಹ್ಞೂ, ನಾನು ಸುಮಾರು ಅಲ್ಲಿ 35 ವರ್ಷದಿಂದಲೂ ಬರ್ತಾಯಿದ್ದೀನಿ.
35 ವರ್ಷದಿಂದ. ಈಗ ತಮ್ಮ ವಯಸ್ಸೆಷ್ಟು ಸರ್ ಹಾಗಾದರೆ?
78
78. ಅಂದರೆ ಒಂದು ನಿಮ್ಗೊಂದು 35 ವರ್ಷ, 30 ವರ್ಷದಿಂದ ಆ ಟೈಮಿಂದ ಬರ್ತಾಯಿದ್ದೀರಾ.
ಬರ್ತಾಯಿದ್ದೀನಿ.
ಓಕೆ. ನಿಮ್ಮ ಮನೆಯಲ್ಲಿ ರಾಸುಗಳು ನೀವು ಮೊದಲಿಂದನೂ ಸಾಕ್ತಿದ್ದೀರಾ, ಅಂದರೆ ನಿಮ್ಮ ತಂದೆ ಕಾಲದಿಂದ?
ಹೌದು ಹೌದು,
ಓಕೆ. ಏನು ಅನಿಸುತ್ತೆ ಸರ್ ಈಗ ನಿಮಗೆ ಜಾತ್ರೆ ಇರ್ಬೋದು ಮತ್ತು ಈ ಹಳ್ಳಿಕಾರ್ ಇರ್ಬೋದು, ಏನು ಅನಿಸುತ್ತೆ ನಿಮಗೆ?
ನಾವು ಹಿಂದಿನಿಂದಲೂ ಸಂಪ್ರದಾಯ ನಡ್ಕೊಂಬಂದಿದ್ದೆ, ಇವತ್ತೂ ನಡ್ಕೊಂಡು ಹೋಗ್ತಲೇ ಇದ್ದೀವಿ ಹಂಗೆ.
ಅಲ್ಲ, ಈಗ ಯಾಕೆಂದರೆ ಈಗೆಲ್ಲ ಮಿಷಿನ್ ಬಂದಿದೆ, ಟ್ರ್ಯಾಕ್ಟ್ರ್ ಬಂದೈತೆ, ಈ ಗಾಡಿ ಸಾಕೋ ಇದಂದರೆ ಎತ್ತುಗಳನ್ನ
ಹ್ಞೂ, ಅದು ಏನೇ ಬರಲಿ ನಮ್ಮ ಮನೇಲಿ ಒಂದು ಜೊತೆ ದನ ಇರಬೇಕು ಅಂತ ನಮಗೆ ಕಯಸ್ಸು.
ಹಾಂ
ನಮ್ಮಲ್ಲೂ ಟ್ಯಾಕ್ಟ್ರ್ ಐತೆ, ಟಿಲ್ಲರ್ ಐತೆ,
ಎಲ್ಲ ಐತೆ.
ತೋಟ ಅದ್ರಾಗೆ ಹೊಡಿತಿದ್ವಿ.
ಹಾಂ,
ಅಂದ್ರೆ ಒಂದು ಜೊತೆ ಎತ್ತಿರಲಿ ಅಂತ ಮನೆ ಹತ್ರ ಲಕ್ಷಣ ಅಂತ ಹೇಳ್ಬೋದು.
ಅಂದರೆ ಲಕ್ಷಣ ಅಂತ ಹೇಳ್ಬೋದಾ? ಅಂದರೆ ಇದೆಲ್ಲ ನಿಮ್ಮ ತಾತನ ಕಾಲದಿಂದ ಬಂದಿರತಕ್ಕಂಥ ಒಂದು ಇದು.
ಹೌದು ಹೌದು,
ಓಕೆ. ಈಗ ಇದಕ್ಕೆ ಏನಲ್ಲಾಗಿದೆ?
ಎರಡೆರಡಲ್ಲು
ಎರಡೆರಡಲ್ಲ. ಗಾಡಿ ಕೆಲಸ ಎಲ್ಲ ಮಾಡಿಸ್ತೀರಾ?
ಎಲ್ಲ ಮಾಡಿದ್ವಿ.
ಎಲ್ಲ ಮಾಡಿಸ್ತೀರಾ? ಓಕೆ. ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
1.40 ಹೇಳ್ತಾ ಇದ್ದೀನಿ ಫೈನಲ್ಲು.
ಫೈನಲ್ ಅಂದರೆ ಎಷ್ಟು ಕೊಡ್ಬೋದು?
ಫೈನಲ್ಲು ಅಂದ್ರೆ ನಮ್ಗೆ ಗಂಟು ಬಂದರೆ ಕೊಡ್ತೀನಿ.
ಗಂಟು ಬಂದರೆ ಕೊಡ್ತೀರಾ? ಮೇವೆಲ್ಲ ಏನೇನು ಹಾಕ್ತಾಯಿದ್ದೀರಾ ಇದಕ್ಕೆ, ಎತ್ತುಗಳಿಗೆ ಮೇವು?
ಏನಕ್ಕೆ ಏನು ಬೂಸ ಹಿಂಡಿ ಒಣಹುಲ್ಲು.
ಹಾಂ, ಒಣಲ್ಲು. ಓಕೆ, ನೀವೇ ಬೆಳ್ಕೊತೀರಾ ರಾಗಿ ಹುಲ್ಲೆಲ್ಲ?
ಹ್ಞೂ, ರಾಗಿ ಹುಲ್ಲು ನಾವೇ ಕೊಡ್ತೀವಿ.
ಈಗ ಸದ್ಯಕ್ಕೆ 1.40 ಹೇಳ್ತಾ ಇದ್ದೀರಾ, ಗಂಟು ಬಂದರೆ ಬಿಡ್ತೀರಾ?
ಹ್ಞೂ ಹೌದು,
ಓಕೆ. ಅಕಸ್ಮಾತ್ ಕೊಟ್ಬಿಟ್ರೆ ಇಲ್ಲೇ ಏನಾದ್ರು ತಗೊಳ್ಳೋ ಪ್ಲ್ಯಾನ್ ಇದೆಯಲ್ಲ, ಬೇರೆ ಕಡೆ ಏನಾದ್ರು ಹೋಗ್ತೀರಾ?
ತಗೊಳ್ಳೇಬೇಕು, ಒಂದು ಜೊತೆ ಬೇಕೇ ಬೇಕು ನಮಗೆ ಮಂತವ.
ಹಾಂ, ಅಂದರೆ ನಾನು ಕೇಳ್ತಾ ಇರೋದು ಇದೇ ಜಾತ್ರೆಯಲ್ಲಿ ತಗೋತೀರಲ್ಲ, ಬೇರೆ ಕಡೆ ಎಲ್ಲಾದರೂ ಹೋಗ್ತೀರಾ?
ಇಲ್ಲಿ ಮಾರಿದ್ರೆ ಇಲ್ಲೇ ತಗೊಂತೀನಿ, ಇಲ್ಲ ಅಂದರೆ ಮಾಗಡಿಲಿ ತಗೊಂತೀನಿ.
ಹೌದಾ? ಓಕೆ. ಓ, ಮಾಗಡಿ ಜಾತ್ರೆಗೆ ಹೋಗ್ತೀರಾ ನೀವು?
ಹೋಗ್ತೀನಿ.
ಓಕೆ. ತಮ್ಮ ನಂಬರ್ ಹೇಳ್ತೀರಾ, phone number?
Phone number ಬಾಯಲ್ಲಿ ಬರಲ್ಲವ. ಏಯ್.
546856339.
Okay sir, thank you. ನಮಸ್ಕಾರ ರೀ ಸರ್, ತಮ್ಮ ಹೆಸರು?
ನಮಸ್ತೆ ಸರ. ಬಸವಂತಪ್ಪ ಶಂಕರಪ್ಪ ಬದಪ್ಪನವ್ರು ರೀ.
ಎಲ್ಲಿಂದ ಬರಕತ್ತೀರಿ?
ನಾವು ಕಲ್ಲಡ ತಾಲೂಕು ರೀ, ದಾಸ್ತಿಗೊಪ್ಪ
ಹಾಂ ಹಾಂ. ಯಾವ ಜಿಲ್ಲೆ ಬರಕತ್ತಿದ್ರಿ?
ನಾವು ರೀ.
ಜಿಲ್ಲಾ ಯಾವುದು?
ಕಲ್ಲಡ ತಾಲೂಕು ರೀ, ಜಿಲ್ಲಾ ಧಾರವಾಡ, ಧಾರವಾಡ ಜಿಲ್ಲಾ.
ಧಾರವಾಡ. ಏನು ಅನ್ಸಕತ್ತದ್ರಿ ನಿಮಗೆ? ಉತ್ತರ ಕರ್ನಾಟಕದಿಂದ ದಕ್ಷಿಣ ಕರ್ನಾಟಕ ಬಂದಿರಿ ಅಜ್ಜ?
ಇಲ್ಲೇ ಎಳೆ ಕರ ಸಿಗ್ತಾವಂತ ಬರ್ತೇವೆ ರೀ. ಇಲ್ಲಿ ಎರಡಲ್ಲು ನಾಲ್ಕಲ್ಲು ಕರ ಸಿಗ್ತಾವಂತ ಬಂದಿರ್ತೇವೆ ಇಲ್ಲಿ ವ್ಯಾಪಾರಕ್ಕೆ.
ಹಾಂ ಹಾಂ ಹಾಂ.
ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಎಳೆ ಕರ ಚಲೋ ಕರತಾವಂತ ಇಲ್ಲಿ ಬಂದಿರ್ತೇವೆ, ಒಳ್ಳೆ ಇತ್ತಂತ ಅಂತೇಳಿ.
ಈಗ ನಿಮ್ಮ ಕಡೆ ಎಲ್ಲ ಕಿಲಾರಿ ಆಯ್ತಾ?
ಇವ ಮುಳ್ಳ ಇರ್ತಾವೆ ರೀ, ಕಿಲಾರಿ ಇರ್ತಾವೆ ರೀ.
ಹಾಂ
ಕಿಲಾರಿ ಮೂಡ್ಲಿಗೆ ಸೈಡ್ ಇರ್ತಾವೆ.
ಹಾಂ ಹಾಂ.
ನಮ್ಮ ಸೈಡ ಈ ಮೈಸೂರು ಸೀಮೆ ಎತ್ತ ಇರ್ತಾವೆ.
ಹೌದೇನಾ?
ಇವಾಗ ಮೈಸೂರು ಸೀಮೆ ಎತ್ತ ಹಾವೇರಿ ಜಿಲ್ಲಾ ಪೂರಾ ಮೈಸೂರು ಸೀಮೆ ಜಿಲ್ಲಾ ಎತ್ತ ಇರ್ತಾವೆ.
ಹಾಂ. ಈಗ ನೀವೆಲ್ಲ ಹೋರಿ ಬೆದರ್ಸ ಸ್ಪರ್ಧೆ ಮಾಡಕತ್ತಲ್ಲ ರೀ?
ಹಾಂ, ಮಾಡ್ತೇವೆ ರೀ.
ಓ ಹಾಂ, ಅದಕ್ಕೆ ಹಾಂ ಹಾಂ.
ನಾವು ಚಕಡಿ ಸ್ಪರ್ಧೆ ಮಾಡ್ತೇವೆ ರೀ.
ಅದಕ್ಕೆಲ್ಲ ನೀವು ಹಳ್ಳಿಕಾರ ಮಾಡೋಕೆ ಇದು ಮಾಡಕತ್ತೀರಾ ಇಲ್ಲ ಹಳ್ಳಿಕಾರಲ್ಲೇ ಮಾಡಕ್ಕೆ?
ಹಳ್ಳಿಕಾರಲ್ಲಿ ಮಾಡ್ತೇವೆ ರೀ ಸರ್, ಹಳ್ಳಿಕಾರಲ್ಲಿ ಮಾಡ್ತೇವೆ ಸರ್.
ಓಕೆ. ಈಗ ಈ ಒಂದು ಜಾತ್ರೆಗೆ ನೀವೆಲ್ಲ ಹೇಳಿದ್ರಿ ಮೈಸೂರು ಸೀಮೆ ಎತ್ತುಗಳೆಲ್ಲ ಭಾರಿ ಚಲೋ ಇದ್ದದೆ ಅಂತ ಹೇಳಿದ್ರಿ.
ಹ್ಞೂ ರೀ.
ಈಗ ನಿಮ್ಮ ಕಡೆ ಎಲ್ಲ ದನಗಳ ಜಾತ್ರೆ ಎಲ್ಲ ನಡೀತೇನೆ?
ಇಲ್ಲ, ಆ ಕಡೆ ಜಾತ್ರೆ ಇಲ್ಲ ರೀ ಸರ.
ಜಾತ್ರೆ ಏನಿಲ್ಲ?
ನಮ್ಮ ಎಲ್ಲಾರ ಜಾತ್ರೆ ಆಕೈತೆ ರೀ, ದೇವ್ರ ಜಾತ್ರೆ ಒಂದೇ ಆಕೈತೆ ಅದು.
ಹಾಂ ಹಾಂ.
ಅಯ್ಯೋ, ಉಳ್ಕಿ ಯಾವ ಆಗಲ್ಲ ರೀ ಅಲ್ಲಿ.
ಅಲ್ಲಿಂದ ನೀವು ಇಲ್ಲಿಗೆ ಬರಕತ್ತೀರಲ್ಲ, ಇಲ್ಲಿಗೆ ಬಂದು ಎಲ್ಲ
ಇಲ್ಲಿ ಬರ್ತೇವೆ ರೀ. ವಾರ ವಾರ ಬರ್ತೇವೆ, ವಾರ ವಾರ ಐತೇವೆ ರೀ.
ಹಾಂ, ಚಲೋ ಇದೇನ ನಿಮಗೆ ಈ ಕಡೆ ಎಲ್ಲ?
ಅದು ಚಲೋ ಐತ್ರಿ.
ಓಕೆ, ತಮ್ಮ ನಂಬರ್ ಹೇಳ್ರಿ ಸರ್.
99 ರೀ, 80 67 84 74.
ಹಾಂ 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 ಹಾಂ, ಹೌದು, thank you.